ಮೌಂಟ್ ಎವರೆಸ್ಟ್ ಸಮುದ್ರ ಮಟ್ಟದಿಂದ ಇಪ್ಪತ್ತೊಂಬತ್ತು ಸಾವಿರದ ಮೂವತ್ತೈದು ಅಡಿಗಳಷ್ಟು ಎತ್ತರದಲ್ಲಿರುವ ಈ ಹಿಮ ಪರ್ವತ ಜಗತ್ತಿನ ಅತಿ ಎತ್ತರದ ಪರ್ವತ. ಚಳಿಗಾಲದಲ್ಲಿ ಇಲ್ಲಿ ಮೈನಸ್ ಅರವತ್ತು ಡಿಗ್ರಿಯಷ್ಟು ಚಳಿ ಇರುತ್ತೆ. ಪ್ರತಿ ವರ್ಷದ ಏಪ್ರಿಲ್ ಕೊನೆಯಿಂದ ಮೇ ಕೊನೆವರೆಗೂ ಇಲ್ಲಿನ ವಾತಾವರಣ ಚೆನ್ನಾಗಿದ್ದು ಪರ್ವತಾರೋಹಿಗಳು ಭಾರೀ ಸಂಖ್ಯೆಯಲ್ಲಿ ಇಲ್ಲಿಗೆ ಬರ್ತಾರೆ. ವಿಶ್ವದ ನಾನಾ ಪರ್ವತಗಳನ್ನ ಹತ್ತಿದ ಅನೇಕ ಸಾಹಸಿಗಳು ಜೀವನದಲ್ಲಿ ಒಮ್ಮೆಯಾದರೂ ಈ ಮೌಂಟ್ ಎವರೆಸ್ಟ್ ಅನ್ನ ಹತ್ತಬೇಕು ಅಂತ ಹಂಬಲಿಸ್ತಾರೆ. ಇಂತಹ ಸಾಹಸಮಯ ಮೌಂಟ್ ಎವರೆಸ್ಟ್ ಮೊಟ್ಟ ಮೊದಲ ಬಾರಿಗೆ ಸಾವಿರದ ಒಂಬೈನೂರ ಐವತ್ತ್ ಮೂರರಲ್ಲಿ ನ್ಯೂಜಿಲೆಂಡ್ನ ಎಡ್ಮಂಡ್ ಹಿಲರಿ ಮತ್ತು ನೇಪಾಳದ ಟೆನ್ಸಿಂಗ್ ನಾರ್ಗೆ ಹತ್ತಿ ವಿಶ್ವ ದಾಖಲೆಯನ್ನ ನಿರ್ಮಿಸಿದರು. ಆದರೆ ಮೊಟ್ಟ ಮೊದಲಿಗೆ ಎವರೆಸ್ಟ್ ಏರಿದವರ ಬಗ್ಗೆ ಹೊಸ ಚರ್ಚೆ ಶುರುವಾಗಿದೆ. ಮೌಂಟ್ ಎವರೆಸ್ಟ್ ಏರಿದ್ದು ಎಡ್ಮಂಡ್ ಹಿಲರಿ ಮತ್ತು ಟೆನ್ಸಿಂಗ್ ನಾರ್ಗೆ ಅಲ್ಲ, ಇವರಿಗಿಂತ ಮೂವತ್ತು ವರ್ಷಗಳ ಮೊದಲೇ ಅಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತ ನಾಲ್ಕರಲ್ಲೇ ಬ್ರಿಟಿಷ್ ಪರ್ವತಾರೋಹಿಗಳು ಈ ಪರ್ವತವನ್ನ ಹತ್ತಿದ್ರು ಅಂತ.